ಪರ್ಸೆಂಟ್ ಮೀಸಲಾತಿ S C S T O B C ಎಪ್ಪತ್ತೈದು ಪರ್ಸೆಂಟ್ ಅಪ್ರಾಕ್ಸಿಮೇಟ್ಲಿ ಇದ್ದಾರೆ. ಅದರಿಂದ ನಾನು ತಿದ್ದುಪಡಿ ಮಾಡೋಕ್ಕೆ ರೆಡಿ ಇದ್ದೀನಿ, ಸೆನ್ಸಸ್ ಮಾಡೋಕ್ಕೆ ರೆಡಿ ಇದ್ದೀನಿ. S C P T S P ಕಾಯ್ದೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಜಾರಿ ಕೊಡಲಿಲ್ಲ. ನೆಹರು ಕಾಲದಿಂದ ಇಲ್ಲಿವರೆಗೂ, ಮೋದಿ ಕಾಲದವರೆಗೂ ಯಾರೂ ಮಾಡಲಿಲ್ಲ. Siddaramaiah is the first chief minister in India S C P T S P ಕಾಯ್ದೆ ಮಾಡಿದ್ದಾರೆ. So we congratulate Siddaramaiah and request him to continue as C M for remaining period, that is up to two thousand eighteen election. ಅವರೇ ಇರಲಿ. That is our, ಅದನ್ನು ನಾವು ಪ್ರೆಸ್ ನೋಟ್ನಲ್ಲಿ ಹೇಳಿದ್ದೀವಿ. I think I answer your doubts. ಪಾದಯಾತ್ರೆಯನ್ನ ಮನುವಾದಿಗಳು ಸಂವಿಧಾನವಾದಿಗಳನ್ನ ನಾಶ ಮಾಡೋದಕ್ಕೆ ಹೊರಟಿರುವಂಥ ಜಾತಿವಾದಿ ಪಾದಯಾತ್ರೆ.
ಅದು ನೀವೇ ಮಾಡಿದ ಷಡ್ಯಂತ್ರ.
ಜೆ ಡಿ ಎಸ್ ಹುನ್ನಾರ ಮಾಡ್ತಾ ಇದ್ದಾರೆ, ಷಡ್ಯಂತ್ರ ಮಾಡ್ತಾ ಇದ್ದಾರೆ. ನೋ ಪಾಯಿಂಟ್. ಅವರು ಅಪೋಸ್ ಮಾಡ್ಬೇಕಾದ್ರೆ Nirmala Sitharaman budget S C S T ಕಾಯ್ದೆನೆ ಮಾಡದೇನೆ ನಾಲ್ಕು ಲಕ್ಷ ಕೋಟಿ ವಂಚಿಸಿದಾರಲ್ಲ, ನಾಲ್ಕು ಲಕ್ಷ ಕೋಟಿ ವರ್ಷದಲ್ಲಿ ಕಾಲ್ಭಾಗ ಅಪ್ರಾಕ್ಸಿಮೇಟ್ ನಾನು ತಗೊಂಡಿದ್ದೀನಿ. ಸ್ಯಾಲರಿಗೆ ಎಲ್ಲ ತೆಗೆದಿದ್ದೀನಿ. Development, non development, there are two parts in a budget. The people who read economics can understand this. So ಇದರಲ್ಲಿ ನಾಲ್ಕು ಲಕ್ಷ ಕೋಟಿ ನಮಗೆ ಬರಬೇಕಾಗಿತ್ತು. ಬಹಳ ದೊಡ್ಡ ಅನ್ಯಾಯ ನಿರ್ಮಲಾ ಸೀತಾರಾಮನ್ ಈಗ ರಾಜ್ಯದ, ಈ ದೇಶದ ಎಸ್ ಸಿ ಎಸ್ ಟಿಗಳಿಗೆ ಮಾಡಿದ್ದಾರೆ. ಮತ್ತೆ ಕರ್ನಾಟಕದ ಈ ಮುಗ್ಧ ಕನ್ನಡಿಗರು ಅವ್ರು ಯಾವುದೋ ರಾಜ್ಯದವ್ರನ್ನ ಕರ್ಕೊಂಬಂದು ಅವ್ರನ್ನ ಪಲ್ಲಕ್ಕಿ ಮೇಲೆ ಕೂರಿಸಿ ನಿರ್ಮಲಾ ಸೀತಾರಾಮನ್ ತಾಯಿ ಅಂತ ಅಂದು ಅವ್ರನ್ನ ರಾಜ್ಯಸಭೆ ಕಳಿಸಿ ಅವರು ವಿತ್ತ ಮಂತ್ರಿಯಾಗಿ ಕರ್ನಾಟಕಕ್ಕೆ ಒಂದು ದೊಡ್ಡ ಚೊಂಬು ಅಂತ ಹೇಳಲ್ಲ ನಾನು, ಬಹಳ ದೊಡ್ಡ ಹಂಡೆ ಕೊಟ್ಟಿದ್ದಾರೆ.